ಅಪ್ಪಾಜಿ ಬರಾವಲ್ಲ ಈಗ ತಗೊಂಡೆ ಅಂತಂದ್ರ ತಾನು ಅಳಕ್ ನೋಡ್ತಾನೆ, ಇಲ್ಲ ಅಂದ್ರೆ ನಾನು ನನ್ನ ತಗೊಂತ ಹೇಳ್ತಾನ. ಚಾ ಮಾಡಾಡಿದ ಸದ್ ನಮ್ಮ ತಂಗಿ ಚಾ ಕುಡಿತೀವಿ.
ಓ
ಹಾಯ್ ಫ್ರೆಂಡ್ಸ್, ಬರ್ರಿ. ಭಾಳ ದಿನ ಆದ್ಮೇಲೆ ಬೋರ್ ಚಾಲು ಮಾಡ್ಕೊಂಡು ನಳ ಚಾಲು ಇಟ್ಕೊಂಡು ಈ ತರ ಬಾಂಡೆ ತಿಕ್ಕಾಕತ್ತೀನಿ. ಇದು ಬಾಂಡೆ ತಿಕ್ಕಾಕತ್ತೀನಿ. ರಾಧಿಕಾ ಕಾಲಿಂಗ್ ಬೆಲ್ ಜಾ ಅಂದರ್ ಅಳಕತ್ತಾಳಕಿ.
ಕಾಲಿಂಗ್ ಬೆಲ್.
ತಮ್ಮನ್ ಬಿಡು ಮುಕ್ಕಳಕ್ಕ. ಎಲ್ಲಿ ಬಂದಿ? ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಊರಿಗೆ ಹೋಗಾಕ ಬಂದೀವ್ರಿ. ಬಂದು ಹೋಟೆಲ್ಗೆ ಹೋಗಿ ಶ್ರೀ ಉಪ್ಪಿಟ್ಟು ಒಮ್ಮೆ ಹೋಟೆಲ್ ಅಂದ್ರೆ ಇಲ್ಲಿ ರೂಢಿ ಅವಾಗ ಮಮ್ಮಿ ಜೋಡಿ ಬಂದಾಗ ನಾವು ಹೋಗಿದ್ವಲ್ಲ ಅಲ್ಲಿ. ಹಂಗಾಗಿ ಅಮ್ಮಿ ಇಲ್ಲಿ ಉಪ್ಪಿತ್ತು, ಅಮ್ಮಿ ಉಪ್ಪಿತ್ತು ಅಂದ ತಿಂತಾನಂತೇಳಿ ಒಳಗೆ ಕರ್ಕೊಂಡು ಹೋದ್ರ ಆ ಉಣ್ಲಿಲ್ರಿ ಅವ. ನಾನೇ ಅದನ್ನ ಫಿನಿಶ್ ಮಾಡಿ ಬಂದೆ ರೀ ನಮ್ಮ ಓಂಕಾರಾಗ. ಓಮು ಹೋಯ್ ಬರ್ರೇ ಬಾಟ್ಲಿ ಸಡಗರನೇ ರೀ ನನ್ನ ಮಗ. ಡುಮ್ಮ ಏ ಡುಮ್ಮ, ಅಯ್ಯಯ್ಯ ನಿನ್ನ ಮುಗಿನ ಶಲ್ಲಿ ಮುಗಿನ ಶಲ್ಲಿ. ಅವ್ರ ಪಪ್ಪ ಏನೈತೆ ಒಂಚೂರು ಬೇಕ್ರಾಗ ಏನಾದ್ರು ತೊಂಬರ್ತೀನಿ ಅಂತ ಹೋಗ್ಯಾರಿ. ಏಸು ಊರು ಸುತ್ತಿದರೆ ನಮ್ಮ ಊರು ನಮಗ ಲೇಸು ಅಂತೇಳಿ ಊರಿಗೆ ಬಂದ್ವಿ. ಆಗ ಅಲ್ಲಿ ಕಾಣಿಸ್ತಾರ ನೋಡ್ರಿ, ಬೇಕ್ರ್ಯಾಗ ಹೋಗ್ಯಾರ ಅವ್ರು. ಹಾ ಪಿಂಕ್ ಪಿಂಕ್ ತಾತ ಬಸ್ ಭಾಳ ಜಲ್ದಿ ಬಂದಿತ್ತಿದು, ಹಂಗಾಗಿ ಅಲ್ಲಿ ವಿಡಿಯೋ ಮಾಡಕ್ಕಾಗ್ಲಿಲ್ಲ. ಯಾಕಂದ್ರ ಊರ ಇದು ಮುದ್ದಬಳ ಸನ್ನಿ ಬಂದಂಗೆಲ್ಲ ಬಂದಂಗೆಲ್ಲ ಇನ್ನೂ ಕತ್ಲನೇ ಇತ್ತು. ಏನ್ ಅಷ್ಟ್ ಯಾಕೆ ಗುದ್ದಿ ಮುದ್ದಿ? ಆ ಓಮು ಓಮು देखो उधर पप्पा है, देखो पापा किधर देख रही है ओमकार? आगे देखो, आगे देखो, अभी आएगा देखो. अंडम पप्पा आये देखो, आये देखो, गणपति बप्पा मोरिया आया देखो. ಮುಂಜೆ ಮುಂಜಾನೆ ಜ್ಯೂಸಾ? ಹಾಯ್ ಮಾಡಪ್ಪಾಜಿ. ಶಿರಿ ಜ್ಯೂಸ್ ರೀ ಅನ್ನ, ಜ್ಯೂಸ್ ಕುಡಿಯಾಕತ್ತೀನ್ರಿ ಅನ್ನ ತೋರ್ಸು. ಏನೇನ್ ಖರೀದಿ ಮಾಡ್ಕೊಂಬಂದ್ರಿ? ಸೇವು ಹಾಲು,
ಹ್ಮ್
ಹ್ಮ್ ಎರಡು ಪಾಕೆಟ್ ಹಾಲು.
ಬೋ ಯಾರ ಪಾವ್ ಇಟ್ರು ನೋಡ, ಎತ್ತು ಬಿಡಪ್ಪು.
ಏ ಸರಿ ಸರಿ.
ಹಾಪು, ಬಹುಶಃ ಅಂಗಡಿಯರ್ ಅನ್ಸುತ್ತೆ ಯಾರು.
ಓ ಬೇ.
ಹಾ
ಚಲೋ ಮಾಡಿ.
ಹ್ಮ್ ಆಯ್ತು ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಈಗ ಮನೆಗೆ ಬಂದೀವಿ. ಈಗ ತಗೊಂಡಿ ಈಕಿ ಬರ್ತಾಳ ನಮ್ ಕಡೆ ನಮ್ಮ ಮಮ್ಮಿ. ಈ ನಮ್ಮ ಉಪ್ಪಾಜಿ ಬರಾವಲ್ಲ. ಈಕಿ ತಗೊಂಡೆ ಅಂತಂದ್ರ ತಾನ ಅಳಕ್ ನೋಡ್ತಾನೆ, ಇಲ್ಲ ಅಂದ್ರೆ ನಾನು ನನ್ನ ತಗೋ ಅಂತ ಹೇಳ್ತಾನ. ಚಾ ಮಾಡ್ಯಾಡ್ರಿ ಸದ್ ನನ್ನ ತಂಗಿ, ಚಾ ಕುಡಿತೀವಿ.
ಓ
ಬಂಡೆ ತಿಕ್ಕಾಕತ್ತೀನಿ, ಓಂಕಾರ ಎಲ್ಲ ಮಾಡಿದಂತ ಹಿಂಗ್ ಪಟ್ ಅಂತ ಹೊಳ್ಬಿಡ್ತೀನಿ, ಅವಾಗ ಹಿಡ್ಕೊಂಡ್ಬಿಡ್ತೀನಿ.
ಚಲೋ ಮಾಡಿ ನಾವು ವಿಡಿಯೋ.
ಹ್ಮ್ ನಿನ್ನೆ
ಇಲ್ಲಿ ಬಿಡ್ತತಲ್ಲಿ.
ಏ ಉಪ್ಪು ಕಡಿಮೆ ಕೈ ಹಚ್ಚಿದಂದ್ರ ನೋಡ್ಸ್ರಿ
ಏ ಇವನು ಇವನ ಕೊಡ್ಬೇಕಿಲ್ಲ.
ಎಲ್ಲ ಕೈ ಯಾರ್ದಂಗ
ಬ್ರೆಡ್ ತಿನ್ರಿ ಅವನು. ಪಾವ್ ಇವ ನೋಡು, ಏನು ಬಂತು.
ಹ್ಮ್
ಅಲ್ಲಿ ಹೋದವು.
ಏ ಶ್ರೀ ಅಜ್ಜಿ
ಲೇ ಇಡ ಅವನ.
ಅಯ್ಯೋ ವೆಂಡಿ.
ಹ್ಮ್
ನೀ ಬೇಸಿಗೆ ಈಕಿನ ಸ್ವಲ್ಪ ಇರುವ.
ಜನ ಬರ್ರಿ ಸುದ್ದಿ ಅಲ್ಲವ.
ಅವೆಲ್ಲ.
ಬಾ ನೋಡ ಅಲ್ಲಿ ತಮ್ಮ ನೋಡು, ಅಲ್ಲೇ ಆಡ್ತಾನ.
ಭಯ ಉಳಿತಾರ.
ಶ್ರೀ ಏ ನೋಡು ಅಜ್ಜ
ಹಾ
ಬಾಗಲಾಕ.
ಇದಾಗಿನ್ ಆಪು, ಇದಾಗಿನ್ ನೆಕ್ಸ್ಟ್ ಇದನ್ನ ನುಚ್ಚು.
ಮತ್ತು ಮಜ್ಜಿಗೆ.
ಕೈತಿಗೆ ಎದಕ್ ಬ್ಯಾಕ್ ಇಟ್ಕೊತಿದ್ಯಪ್ಪ?
ಬಂದ್
ಇಲ್ಲಿ ನೋಡ್ರಿ, ನಮ್ಮ ಅತ್ತೆಯರ್ನ ನುಚ್ಚು ಮಾಡ್ಯಾರ. ನಂಗಂತೂ ಭಾಳ ಇಷ್ಟ ನುಚ್ಚು ಅಂದ್ರ.
ಲೇ ಉಳಿಲಿ ತಿನ್ನಲ್ಲ.
ನಾಷ್ಟ ಪಜ್ಜ ಉಪ್ಪಿಟ್ಟು ಮಾಡಾಕತ್ತಾನು. ಹ್ಮ್ ಇವ್ರೇನೈತಿ ರೊಟ್ಟಿ ಬೆಣ್ಣಿ ಏನೇನು ಹಾಕೊಂಡ್ ಫಸ್ಟ್?
ಬೆಣ್ಣೆ, ಶೇಂಗಾ ಚಟ್ನಿ,
ಹ್ಮ್ ವಾ ಹ್ಮ್
ಹ್ಮ್
ಕಾಳು ಪಲ್ಯ.
ಹ್ಮ್ ಇಂಥ ಊಟ ನೀನು ಬಸ್ನ್ಯಾಗ ಆಗ್ಬೇಕಾಗಿತ್ತಲ್ಲ. ಗಮ ಗಮ.
ಏನು ಮಾಡ್ಕೊಂಬಂದಿ?
ಇಲ್ರಿ, ನಾವು ಅನ್ನ ತಗೋ ಪಲಾವನ್ನ ತಗೊಂಬಂದಿದ್ದೀವಿ ಉಣ್ಣಾಕ. ಅಲ್ಲಿ ಬಸ್ನ್ಯಾಗ ಕಂಡಕ್ಟ್ರು ಇರ್ತಾರ, ಹೊಟ್ಟೆಗೆ ಹಾಕೋರ್ ಹೊಟ್ಟೆಗೆ ಹೊಟ್ಟೆಗೆ ಹಾಕೊಳಕದೇನು ಇದೇನೆ ಅಂತ ಅವ್ರು ಅಂದಾರ.
ಲೇ ಹುಚ್ಚ ಐತ್ರಲ್ಲೇ.
ಯಾರ ಸಲ ಇದಾನ ಅವ?
ಯಾರ?
ಹ್ಮ್
ಅವ್ರ ಅವ್ರ ಗಪ್ಪ ಕುಂತಾರ, ನೀನೇನ ಬರಾಕತ್ತಿರ್ತಾವ ಅಂತ.
ಹ್ಮ್ ಬರೇ ಬಾಯಾಗ ಬಳಿಟ್ಕೊಳ್ಳೋದು, ಹಲ್ಲು ಬರತೈತನ. ಮತ್ತೊಂದು
ಮತ್ತ
ಬರ್ತಾವ.
ಅವ ಶ್ರೀ ಅಲ್ಲಿ ಮಗ್ಲ್ ಟ್ಯಾಕ್ಟ್ರಿ ಐತಲ್ಲ, ಟ್ಯಾಕ್ಟ್ರಿಯಾಗ ಹೋಗ್ಯಾನ. ಅಮ್ಮಿ ಅಂದು, ಅಮ್ಮಿ ನಂದು ಅಂತ.
ಏ ನಿಮ್ದು ನಿಮ್ದು ರಾಶಿ ಏ
ಶೇಂಗಾ ಅಪ್ಪ ನಿನ್ನ ಒಂದು ಇದನ್ನ ತಂದಿಟ್ಟ ನೋಡು,
ಏನ್ರಿ
ಕದ್ಲಿ
ನೋಡಿಲ್ಲ?
ನೋಡಿಲ್ರಿ?
ಹಾಂ, ರಾತ್ರಿ
ಇವ್ರ ಇವ್ರಿಗೆ ತೋರ್ಸಿನ ಅಕ್ಕ ಅಷ್ಟು ಸುಲ್ ಬಿಡ್ರಿ, ಉರ್ದ್ ಬಿಡ್ರಿ ಅಂತ ಹೇಳ್ಯಾರ.
ಮಕ್ಕಳು ಒಂದೊಂದು ಒಂದೊಂದು ನುಂಗಸವನ.
ನಿನ್ನ ರಾತ್ರಿ ಮಿಷನ್ಲಿಂದ ಬರೋ ಮುಂದಾಗ ಮತ್ತೆ ಹೊಳ್ಳಿ ಹೊಸ ರಾಶಿ ಆಗೈತೆ.
ಹ್ಮ್ ಹ್ಮ್
ಅಲ್ಲಿ ಅಡುಗೆ ಮಾಡ್ಯಾರ, ರಾತ್ರಿ ಹೋಗ್ಯಾನ.
ಇವ್ರು ತಗೊಂಬಂದಿದ್ದೀರಿ, ಯಾರ ಕಂಪ್ನಿ ತಗೊಂಬಂದಿರ ಅಂತ ಎರಡು ಗಿಡ ಎಲ್ಲ ಒಣಗಿ ಕಾಳ ಕಾಳಾಗಿದ್ವು ಅವಾಗ ಗಿಡ.
ಕಡ್ಲಿಗಿದ್ದು ಏನ್ ಹೋಗ್ಬೇಕು?
ಹಾಯ್ ಫ್ರೆಂಡ್ಸ್, ಬರ್ರಿ. ಭಾಳ ದಿನ ಆದ್ಮೇಲೆ ಬೋರ್ ಚಾಲು ಮಾಡ್ಕೊಂಡು ನಳ ಚಾಲು ಇಟ್ಕೊಂಡು ಈ ತರ ಬಾಂಡೆ ತಿಕ್ಕಾಕತ್ತೀನಿ. ಇದು ಬಾಂಡೆ ತಿಕ್ಕಾಕತ್ತಿದ್ದು ಇದು ಮೂರನೇ ಸಲ ಐತ್ರಿ ತಿಕ್ಕಾಕ್ ನಾ ಬಂದಿದ್ದು. ಹ್ಮ್ ಯಾಕಂತಂದ್ರ ರಾಧಿಕಾ ಬಟ್ಟಿಗೆ ಹೋಗಿದ್ಲ ಅತ್ತಿಯರ ಜೊತೆಗೆ. ನಾನು ಶ್ರೀನಿಧಿ ಮತ್ತ ಓಮ್ ಇಬ್ರು ಮಕ್ಕೊಂಡಾರ ಅಂತೇಳಿ ತಿಕ್ಕಾಕತ್ನಿ. ಇಬ್ರು ಒಮ್ಮೆ ಎದ್ಬಿಟ್ಟಿದ್ರು, ಕೆಲಸ ಆಲಿಲ್ಲ. ಅವ್ರ ಇಬ್ರಿಗಿನ ಒಂಚೂರು ಹಾಲದು ಕುಡಿಸಿ ಸಮಾಧಾನ ಮಾಡಿ ಬರೋಷ್ಟೊತ್ತಿಗೆನೆ ಇವ್ರು ಬಂದ್ರು. ಹಿಂಗಾಗಿ ಒಣ ಕಟ್ಟಿ ಕಟ್ಟಿ ಒಣಗ್ಯವ್ರ ಬಾಂಡೆಗಳು. ಬಾಂಡೆ ತಿಕ್ತೀನಂತ ಕಡ್ಲಿ ಗಿಡ ತೊಗೊಂಬಂದಾರಿ. ಕಡ್ಲಿ ತಿನ್ನ ಮುಂದೆ ಎಲ್ಲರೂ ಕುತ್ಕೊಂಡು ತಿಂತೀವಿ. ಏ ಇದು ಏನೈತಿ ತಂತಿ ಹ್ಮ್ ಎಲ್ಲರೂ ಕೂಡಿ ತಿನ್ನೋ ಮುಂದಾಗ ಸಿಗ್ತೀವಿ ಅಂತೇಳಿ ಅನ್ಕೊಂಡಿದ್ದು.
ತಂತೆಲ್ಲೈತಿ?
ಈ ಸಿಕ್ಕಾಪಟ್ಟೆ ಕಡ್ಲಿ ತೊಗೊಂಬಂದನ್ರಿ ಅಣ್ಣ, ತೋರಿಸ್ತೀನಂತ. ಮಜ್ಜ ಏನ ಬರಾಕತ್ತಿಲ್ರಿ. ಸಂಜೆಗೆ ಎಲ್ಲ ಕೆಲಸ ಆದ್ಮೇಲೆ ಹೊಲಕ್ಕೆ ಹೋಗ್ನಂತ ಹಾಕೊಂಡು ಹೊಲಕ್ಕೆ ಅಲ್ಲಿ ಹೋಗ್ತೀನ್ರಿ. ಅಲ್ಲಿ ಮಸ್ತ್ ವಿಡಿಯೋ ಮಾಡ್ತೀನಿ ಫುಲ್ ತೋಟ.
ಎಲ್ಲಿ?
ಅದು ಹಾಕೊಂಡಿದ್ದ ಹೊಲಕ್ಕೆ ಇಲ್ಲೇ ತೆಂಗಿನ ಗಿಡಗಳು ಅದಲ್ಲ
ಶೇಂಗಾ ಹೊಲಕ್ಕೆ. ತೆಂಗಿನ ಗಿಡ.
ಅಲ್ಲಿ. ಶೇಂಗಾ ಎಷ್ಟು ಅದಾವ ಈಗ?
ಸಣ್ಣ ಇಟ್ಟು.
ಹ್ಞೂ ಇನ್ನ ಲೇಟ್ ಹಂಗಾರ.
ಹಂಗೆ ಅಲ್ಲ.
ಹ್ಞೂ ಆಕಿನ ಬಡ್ಡೆದಾಗ ಬರ್ತಾವ ಬಡ್ಡೆದಾಗ ಬರ್ತಾವ.
ಹ್ಞೂ, ಬರಬ್ಬರಿ ಯಾವಾಗ ನೋಡಿ.
ಹ್ಞೂ ರಾಧಿಕಾ ವಿಡಿಯೋ ಮಾಡತ್ತಾಳ್ರಿ. ಆಕಿ ಕಸ ಹುಡುಗ್ಯಾಳ. ನಂದಿದು ಬಾಂಡೆ ಡ್ಯೂಟಿ ಐತಿ. ಬಾ ನಾ ಬಾಂಡೆ ಡ್ಯೂಟಿ ಮುಗಿಸಿ ಅನ್ನ ಆಗೈತ್ರಿ. ಒಲಿ ಮ್ಯಾಗ ಅನ್ನ ಕಟ್ಟಿದ್ನಿ, ಅನ್ನನೂ ಆಗೈತಿ. ಸುಮ್ಮ ಇದಿಷ್ಟು ಮಾಡಿ ಆಮೇಲೆ ಸಿಗ್ತೀನಂತ. ಬಾಯ್. ಗೆಲ್ತಾರೆ ಓಂಕಾರ ಬಿಡಲ್ಲ, ಆರಾಮ ಚೆಲ್ಲಕ್ ಬಿಡಲ್ಲ. ಅವ ಚೆಲ್ಲವ. ಯಾರು ಗೆಲ್ತಾರ ಯಾರು ಗೆಲ್ತಾರ? ಹ್ಮ್ ಬೇರೆ ಕಡೆ ಹೋದ್ ಲಕ್ಷ. ಮಾರ್ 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 ಪಜ್ಜ ಕುಮಾರ್ ಉದರ್ ಜಕ್ ಉದರ್ ಉಸ್ಕುಮಾರ್ ಉಸ್ಕುಮಾರ್.
ಏ ಅಲ್ಲಿ ಹಂಗಾಕತ್ತಾನ ಕ್ಯಾನ್ ತಗೋಬೇಕು.
ಇವತ್ತು ಒಂದೇ ದಿನ ಜಳಕ ಬಿಟ್ಟಿಲ್ಲ
ಅಯ್ಯೋ, ಏನು?
ಪಜ್ಜ?
ಮೂರ್ ದಿನ ಆಯ್ತು.
ಜಳಕ ಮಾಡ್ಲಾರ್ದ ಯವ್ವ ಮೂರ್ ದಿನ ಜಳಕ ಮಾಡ್ಲಾರ್ದ.
ಎಷ್ಟು? ಯಾವ ನಿನ್ನೆ ಏನು ಮಾಡಿಲ್ಲ ಅವ ಇವತ್ತು.
ಅವ್ರಿಬ್ರು ನೀರ್ ಹಾಕ್ತಾರ, ಆಕಿ ಸಾಬೂನ್ ಹಚ್ತಾಳ, ಜಳಕ ಮಾಡಿ ಇವತ್ತಾರ.
ಯಾರ?
ಆ ಇವತ್ ಬೇಸಿಕ್ಕಿ ಅವ್ರ ಕೈಯ ಮೂರು ಮಂದಿ ಕೈಯಾಗ ಸ್ವಚ್ಛ ಆಗಿ ಇವತ್ತ ನೋಡಲ್ ಚೀಲ ಹತ್ತ ನೋಡಲ್ಲ ನೋಡಲ್ ನೋಡು, ನಿನಗ ಅಟ್ರ ತಲೆ ಐತ ನೋಡು.
ಅಲ್ಲಿ ಅಲ್ಲಿ ಬರ್ಕೆ ಮಗ.
ಅಲ್ಲಿಂದ ಬರೇ ಇಳಿಸಿದಿ, ಚೀಲ ತಂಬರ್ಲಿಲ್ಲ. ಏಯ್ ಪಪ್ಪ ಬೋಲ್ನೆ ಕ ಏ ನೈ ಹ್ಮ್ ಏ ಅಂತ ಕರಿತಾನ.
ಪಾಪ ಹೇ ಪಾಪ ಬೋಲೆ.
ಏನ್ ಮಾಡ್ತಿ?
ಆರಪ್ ಮುಂದೋದ್ರ ಓಂಕಾರ ಹಿಂದ್ ಹೋದ್ರ ಬರಬ್ಬರ್ ಮ್ಯಾಚ್ ಆಗುತ್ತೆ.
ಯಾರ
ಓ ಇವ್ರಿಬ್ಬರು ನಡ್ಬಾರ್ಕ ನಮ್ ಕೊಳಕಪ್ಪ ಹಿಂದೋದ್ರ
ಅವ್ರ ಏನ ಪ್ಯಾನ್ ಹಾಕತ್ತಾನೆ, ಏನ್ ನೋಡ್ತೀನಿ
ಆಗ ಅಲ್ಲಿ ನಿಂತ ನಾನು.
ಶ್ರೀ ತುಂಬ ಚೀಲ ತುಂಬ.
ಏ ಎತ್ಕೊಂಬರ್ತಾನೆ ಚೂರ್ ಮೇಲೆ ಚೀಲ ತೊಂಬರಪ್ಪ. ಅವಾಗ ಅರ್ಧ ಚೀಲ ಹೊತ್ಕೊಂಡ್ ಹೋಗಿದ್ ನಾವ್ ಅಲ್ಲಿಗೆ. ಹ್ಞೂ ಎತ್ತ ಚೀಲ ಎತ್ತ ಶ್ರೀ, ಎತ್ತ ಚೀಲ ಎತ್ತ.
ಲೇ ಲೇ ನೋಡ್ಬಾ, ಚೀಲ ಚೀಲ ನೋಡ್ಬಾ, ಅಲ್ಲಿ ತಗೊಂಡ್ ತಗೋ ಹೋಗ ಏನ.
ಕುಡ್ಬಿಡು, ಏ ಹೊಡಿಬಾರ್ದಂಗೆ ಹೊಡಿಬಾರ್ದು.
ಬಾ ಮೆಣಸಿನ್ಕಾಯಿ ಇಷ್ಟರ್ದಿಯಾ? ವಾ, ಇದು ಯಾರು ತಂದಿದ್ ಗಿಡ ಅಂತ ಹೇಳಪ್ಪ ನೋಡು.
ಹಾ
ನಾವಿಬ್ರು ಮೆಣಸಿನ್ಕಾಯಿ ಹರಿತೀವಿ. ಹೊರಗೆ ಹೋಗೋಣ, ಹೊರಗೆ ಹೋಗೋಣ ಬಾ.
ಆ ಪಾಂಡ
ಪಜ್ಜ ಇವತ್ತ ಮೆಣಸಿನ್ಕಾಯಿ ಸೋಸ್ರಿ ಅರಿತೀವಿ ಪಜ್ಜ. ಇಷ್ಟು ಮೆಣಸಿನ್ಕಾಯಿ ನೋಡ್ರಿ, ಅರಿತೀರಿ ಅದಕ್ಕೆ ಅರ್ದು ಇವು.
ಏಯ್ ಉಳ್ಳಾಡ್ತಿಲೇ ಇಲ್ಲ ಕುಂದ್ರಗಪ್ಪ, ಇಲ್ಲ ಕುಂದ್ರಗಪ್ಪ, ಗೊತ್ತು
ಈ ಮೆಣಸಿನ್ಕಾಯಿ ಒಂದ್ಸಲ ಗೋವಾದಾಗ ವಿಡಿಯೋದಾಗ ತೋರ್ಸಿದ್ನಿ, ಅವು ಕೆಂಪಾಗಿದ್ದಿಲ್ಲ. ಇವು ಇದು ಕೆಂಪನ್ ಕಾಯಿ ರೀ, ಇದು ಬಿಳಿ ಕಾಯಿ.
ಎರಡ್ ಸಾವಿರ ಸಂತೆ ಆಗೈತಿ ಈಗ.
ಇಷ್ಟೇ ಕಾಯಿ ಹಾಕವು.
ಬಿಡು.
ಹ್ಮ್ ಇದು ಹಣ್ಣಾಗಿಲ್ಲ, ಇದು ಹಣ್ಣಾಗಿದ್ ಕಾಯಿ ಇಟ್ಟೇರಿ.
ಯಾ ಒಂದ್ ಸಾವಿರ ಉದ್ರಿ ಒಂದ್ ಒಂದ್ ಸಾವಿರ ತಂದ ಬಾಕಿ.
ಏಲಕ್ಕಿ ಮೆಣಸಿನ್ಕಾಯಿ ಅಂತೇಳಿ ಭಾರಿ ಅಂದ್ರೆ ಭಾರಿ ಖಾರ ಇವು. ಸದ್ ನಾವಿಬ್ರು ಅಕ್ಕ ತಂಗಿಯರ್ ಕೂಡಿ ಒಂದ್ ಎಕರೆ ಹೊಲದ ಮೆಣಸಿನ್ಕಾಯಿನ ಹರಿತೀವ್ರಿ. ಪೇಮೆಂಟ್ ಎಷ್ಟ್ರಿ ಅವಕ್ಕ?
ಹಾ ಸ್ವಲ್ಪ
ಮ್ಯಾಗಲ್ಲ ಚಿಂದ್ರ ಮ್ಯಾಗ. ಹಾ ಮ್ಯಾಗಿಲ್ಲಿ
ದನ ಪಡಿ ಮಗ. ಏ ಮಾಮ, ಮುಂದೊಂದ್ ಸಂಡೆ ಹಾಕಿದ್ರೆ ಬರೋಬರಿ ಹಾಕಲ್ಲ ಮಗ.
ಕಂಟಿನ್ಯೂ ಹಾಕ ಮೆಣಸಿನ್ಕಾಯಿ. ನಮ್ಮ ಮನೆಯವ್ರು ಗೋವಾಲಿಂದ ತಂದು ಹಚ್ಚಿದ್ರಿ ಇದು.
ಏಯ್
ಯಾರು ನೀವು ಬಾ ಹೇಳ. ಏ ಹಣ್ಣು ಟಮಾಟೆ
ಹ್ಮ್ ಬಾಯಿ.
ಮನ್ಸಿಗೆ ಚಲೋ ಆಯ್ತಿರ, ಯಾರ ಇಲ್ಲ ಇರ್ತಾರ.
ಹಾ ಮತ್ತ ಅದಕ್ಕ ನಿಮ್ಮ ಮಾಮ ಪಗಾರ ರೇಟ್ ಕೊಡ್ತೀರಿ ಅಂತ ಕೇಳಕ.
ಈ ಮಗ ಈ ಮಗ ನೋಡಲ್ಲಿ, ಈ ಮಗ ಮಾಡ್ದು ಮಾಡ್ತಾನೆ
ಮಾಡೋದ್ ಮಾಡಿದ್ರೆ ಯಾರು ನೋಡ್ತಾರ? ಮಾಡ್ಲಾರ್ದ ಮಾಡ್ಬೇಕು ಪಜ್ಜ.
ಹ್ಮ್ ಹಾ
ಸ್ಪೆಷಲ್ ಅವ ಓಂಕಾರ ಸ್ಪೆಷಲ್.
ಅಲ್ಲ, ಅಲ್ಲಿ ರೋಡ್ದಾಗ ಅಡ್ಡಾಡಿ ಇಲ್ಲಿ ಮಣ್ಣಾಗ ಅಡ್ಡಾಡಿ ಗಾಡಿ
ಮುಡಿ ಮುಡಿಬಾರ್ದು.
ಚಟ್ನಿ ಮಾಡ್ಬೇಕು ರಾಧಿಕಾ ಇದ್ರದ.
ಹೈ
ಹ್ಞೂ ಮಸ್ತ್.
ಹ್ಮ್ ಸೆಜ್ವಾನ್ ಚಟ್ನಿ ಗತೆ ಆಗುತ್ತೆ.
ಹಾಂ, ಸೀಸನ್ ಚಲೋ ಆಗುತ್ತೆ.
ಈಗ ಐತ್ ನೋಡ್ರಿ ರಾಧಿಕಾ, ಅದ ಐತ್, ಅದನ್ನ ತಿನ್ನಿ ಸೆಜ್ವಾನ್ ಚಟ್ನಿ.
ಯಾಕ ಎಂತೆಂದ್ ನೋಡಕ ಇದನ್ನ ಮನ್ಸಿಗೆ ಹತ್ತು ರೂಪಾಯಿ ಕೊಟ್ಟು ನೀವು
ಹತ್ತು ಸಾವಿರ ಕೊಡ್ತೀನಿ, ಇದ್ರಾಗ ಮೂರ್ ಒಮ್ಮೆ ಮೂರು ತಿಂದು ಬಿಡ್ಬಾ.
ಬರ್ಕೊಡ್ರಕ್ಕ, ಬಸ್ ರೊಕ್ಕ ಕೊಡ.
ಆ ಎಲ್ಲದಪ್ಪ ಫೋನ್ ಪೇದಾಗ ಅದಾವ, ಹಿಡಿ ಹಿಡಿ.
ಯಾಕ ಕೈಯಾಗ ಕೊಡ್ಬೇಕು ಅಷ್ಟು ಹಂಗಿಲ್ಲ, ನಮ್ಮ ಫೋನ್ ಪೇ ಇಲ್ಲ.
ನನಗೆ ಹೆಂಗ್ ವಿಶ್ವಾಸ ಬರುತ್ತೆ ನೀ ಆಮೇಲೆ ತಿನ್ನಲ್ಲ ಅಂದ್ರ?
ನಮ್ಮ ಫೋನ್ ತಗೋ, ನಮ್ಮ ಫೋನ್ ತಗೋ.
ಅಯ್ಯೋ, ಫೋನ್
ಹಾಂ, ಮೂರು ಸಾವಿರ ಕೈಯಾಗ ಕೊಡಬೇಕು ಫಸ್ಟು. ಅದೇ ಮೂರು
ನಾ ಒಂದ್ ತಿಂದ್ರೆ ಏನ್ ಏಟ್ ಕೊಡ್ತಿ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ.
ಮೆಣಸಿನ್ಕಾಯಿ ಅವಾಗ ರಾಧಿಕಾ ತಿಂದಿದ್ದಿಲ್ಲ ಒಮ್ಮೆ ಚಾಲೆಂಜ್ದಾಗ, ನಿಮ್ಮ ಮಮ್ಮಿ ತಿಂದಿಲ್ಲ
ಹ್ಮ್ ಯಾವ
ತಿನ್ನಕ ಸಣ್ಣದೈತಿ.
ಉಕ್ಕಿ ನೋಡ ಹಾಕ್ಕೊಟ್ಟ ತಿನ್ನಕಂತ. ಅದಕ್ಕೊಮ್ಮೆ ತಿಂದಿದ್ದಲ್ಲ ತಿನ್ನೀಗ.
ಅವು ಸಪ್ಪ ಇರ್ಬೇಕು
ಓಯ್ ಹೌದು ಬಾ ಬಾ ಹೊರಗಡೆ. ಮನೆ ಹಂಗಾಡಿ ಉಂಡುಂಡು ಮುಕ್ಕೊಂಡು ನಿಂತು.
ಎಷ್ಟು ಚಂದ ಅದ ನೋಡ್ರಿ, ಒಂದೇ ಗಿಡದಾಗ ಎಷ್ಟು ಅಕ್ಕಾವು, ಕಂಟಿನ್ಯೂ ಆಕಾವ್ರಿ ಇವು. ಈ ಗಿಡ ಒಂದು ಕನಿಷ್ಠ ಮೂರ್ನಾಲ್ಕು ವರ್ಷ ಇರುತ್ತಲ್ಲ, ಅಲ್ಲಿ ತನನು ಕಾಯಿ ಅಕ್ಕಾವ್ರಿ. ಹಂಗೆ ಮಗ್ಗಿ ಆಗೋದು ಕಾಯಿ ಆಗೋದು.
ಏ ಮತ್ತೆ ಗೊಬ್ಬರ ಕೊಟ್ಬಿಟ್ಟು ನಾಳೆ ಮುಂಜಾನೆ ಮಟ್ಟಿಗೆ ಇರ್ಲದು.
ಹಾ ಮಾ ಇದು ನಿಂಬೆ ಗಿಡ ನಿಂದ್ರಿಸಿದ್ರಲ್ಲ ರಾತ್ರಿ ಗೊಬ್ಬರ ಕಟ್ಟು ಮುಂಜಾನೆ ಅದ್ರಾಗ ಕತ್ತಿನ ಮುಗಿದಿತ್ತು ಅದ್ರದ್ದು.
ಬಾಲ ನೋಡಿ ಅದು
ತಾಯಿ ತಳಗಿಳಕ್ ಬರಲ್ಲ ಹೋಗ ಏನದು.
ತಿನ್ನಕ ಬರುದಿಲ್ಲ, ಅಲ್ಲಿ ಏಕ ಇರ್ತಾವಲ್ಲ ಬರುದಿಲ್ಲ.
ಹ್ಞೂ ಇಳಕ್ ಬರಲ್ರಿ
ಅಲ್ಲಿ ಇದ ಹೆಮೆ ತಿನ್ನಾಕ ಅಡ್ಡಾಡಂಗ್ ಮಾಡ್ಬಿಟ್ರ ಈಗ.
ಕುರಿಯವು
ಅಲ್ಲಿ. ವಸ್ಲಿ ಇಲ್ಲ ಏನಿಲ್ಲ ಪಜ್ಜಿ ಅಲ್ಲಿ, ವಸ್ಲಿ ಇಲ್ಲ ಏನಿಲ್ಲ ಅಲ್ಲಿ.
ಹೊಸ್ಲಿಲ್ಲ
ಹಂಗ ಏಕ ಇರ್ತಾವ.
ಕಟ್ಟಾಡ ಗಡಿ ಇಲ್ಲ ಅಡ್ಡಾಡ
ಆ
ಅಕ್ಕ ತಿಂಗ ಮೆಣಸಿನ್ಕಾಯಿ ಅಲ್ಲಿ ಆಯ್ ಮಾಡು.
ಮೆಣಸಿನ್ಕಾಯಿ
ಅನ್ನ
ಸ್ವಲ್ಪ ಜೋಳ ಕಲ್ಸಿ, ಇದು ಇದು ಹೈಬ್ರಿಡ್ ಜೋಳ ಕಲ್ಸೊಟ್ಟು
ಹ್ಞೂ
ಹೌದು ಇಲ್ಲಿ ಹಾಂ ರೀ.
ನಾನು ಈಗ ಎರಡು ಸತಿ ಅದಾವ ಮ್ಯಾಗ ಮೇಲೆ ಅದಾವ, ಬರೇ ಹಿಟ್ಟು ಹಿಟ್ಟು ಬಡ್ಕೊತಾವ.
ಏಮ ನಮ್ಮ ಮಗನ್ ಕಾಲ್ ನೋಡಂತ ನಗಾಡಿ ಅವರಪ್ಪ ಒಂದೇ ದಿವ್ಸಕ್ ನೋಡ್ ಮಗ ನೋಡ ಹೆಂಗ
ಇಷ್ಟು ಮೆಣಸಿನ್ಕಾಯಿ ಅದಾವ ನೋಡ್ರಿ ಒಂದೇ ಸಲ್ತ್ಯಾಗ ಅರ್ದು ಈ ಸದ್ದ. ಅಂದ್ರೆ ಸಣ್ಣ ಪುಟ್ಟ ನಾಷ್ಟಕ್ಕೆ ಅದಕ್ಕೆ ಇದಕ್ಕೆ ಹರ್ಕೊಂಡಾರ. ಇಷ್ಟು ಮೆಣಸಿನ್ಕಾಯಿ ನಮ್ಮ ಅಕ್ಕಾರ ಊರಾಗೂ ಹಚ್ಚಿದ್ವಿ, ನಮ್ಮ ಅಪ್ಪಾರ ಕಸ ಅಂತೇಳಿ ಮಾಡಿ ಕಿತ್ತಿ ಹೋದಾರಂತ. ಈ ಸದ್ಯ ಇವ್ನ ಕಳಿಸಿದ್ನಿ ಅಂದ್ರೆ ನಮ್ಮ ಮಕ್ಳು ಫೋಟೋ ತೆಗೆದು ಹೆಂಗಾಗತ್ತಲ್ಲ.
ಒಂದು ಪುಟ್ಟಿ.
ಅಲ್ಲಿ ಉಕ್ರಕಿನ ಜಾಸ್ತಿ ಇದ್ದು ರೀ ಗಿಡ, ನಾಲ್ಕು ಗಿಡ ಇದ್ದು. ಓಕೆ ರೀ, ಬಾಯ್.
ಹ್ಞೂ ತೋರಿಸಿ ತೋರಿಸಿ.
ಬಾಲೆ ಬರ ಬರಕ್ ಬರವಲ್ಲಿ ಬಾಲೆ.
ಬಾರೇ ರಾಧಿಕಾ. ಈ ಬಲು ಜೀ ಹ್ಮ್ ಕಟ್ಟು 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 ಚಲೋ ಐತಿ.
ಈ ಮಗ ಆರಾಮ ಕ್ಲಿಯರ್ ಕಾಣ್ತಾನ ಕರಕ. ವಿಡಿಯೋ ಬಂದೈತಿ, ಚಲೋ ಐತೆ.
ಆ ಅರತ್ ಬಾರೆ ಅಮ್ಮಿ.
ಚಾ ಕುಡಲ್ಲ ಹಾಕ.
ಏ ಓಮಾ ಓಮ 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 ಪಜ ಚಾ ಕುಡಿ ಕರೀಲೋ ಪಾಪ.
ಹಂಗ ಚಾ ವಾಟಿ ಸತ್ಯ.
ನೀ ಕರೆದು ಬಿಟ್ಟೆ ಅವ್ರೇನು ಬರ್ತಾರ
ಹಾಂ
ಫೋನ್ದಾಗ ಇಳಿದು ಬರ್ತಾರಂದೇನು. ಏ ಓಮ ಗಿರೇಗ.
ಹಂಗ ಕಲಾಸ ಹೇಳವು ಒಂದ್ ತಿಂಗಳಾಗ್ಯಾವು ನಮ್ಗ ಎರಡೆರಡು ಮೂರ್ ಮೂರು.
ಹ್ಮ್ ಈಗ ಮಾ ಮಾವಾರಿಗೆ ಮಾತಾಡ್ಸಕ್ ಬರಾಗ ಪಜಿ ತಳಗಿಳಿಸ್ಲ ಬೀಳ್ತಾನ.
ಹಾಂ ಹೋಗೋಣ ಮೇಲೆ ಹೋಗೋಣ.
ಇಲ್ಲ ಒಳ್ಳೆ ಒಳ್ಳೆ ಬಾಲಿಗೆ ಬರ್ತಾನಲ್ಲ ಬೀಳ್ತಾನ. ಹ್ಞೂ ಅವಾಗ ಬಿಸ್ಕಿಟ್ ಎಷ್ಟು ಕುಂದಿದ್ವಲ್ಲ
ಹ್ಞೂ
ಅದು ತಿಂಗಳಾಗ್ಯಾವ ಹೌದು, ತಿಂದು ಕುಂತ್ ಬಿಟ್ಟಿವಿ.
ಇವಾಗ ಹೇಳಿನ ಒಂದೊಂದು ತಿನ್ನು, ಇರ್ಲಿಕ್ಕೆ ಒಂದ್ ದಿನಕ್ಕೆ ಅರ್ಧ ಅಷ್ಟೇ ತಿನ್ನು.
ಎರಡೆರಡು ಮೂರ್ ಮೂರ್ ನಾಲ್ಕು
ಎರಡೆರಡು ಮುಂಜಾನೆ ಸಂಜೆಗೆ ಎರಡೆರಡು ತಿಂದು ತಿಂದು ಹೇಳ್ತ ನೋಡು ಪೀತ ನಾಲ್ಕೈದು ದಿನ ಆದ್ಮೇಲೆ.
ಎರಡೆರಡು ಖಾಲಿಯಾಗ ಅದ ಬಿಸ್ಕೆಟ್ ಖಾಲಿಯಾಗಿದ್ದ.
ರಾಧಿಕಾ ಕಾಲಿಂಗ್ ಬೆಲ್ ಜ ಅಂದರ್ ಅಳಕತ್ತಾಳಕಿ
ಹ್ಮ್
ಹೌದು.
ಕಾಯಿಂಗ್ ಬಲ್ಲ
ತಮ್ಮಂದ್ ಬಿಡು ಮುಕ್ಕಳಕ್ಕ. ಹ್ಮ್
ಐದು ನಿಮಿಷ.
ನೀ ಬಂದಂದ್ರ ಹೊಡಿತೀನಿ ಶ್ರೀಯ.
ತಾವು ಹಿಡಿ ಒಂದ್ಕೊಂಡು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕಡ್ಲಿ ರಾಸಿ ತುಂಬೈತಿ.
ಅಯ್ಯೋ ನೋಡ್ರಿ,
ಅರವತ್ತು ರೂಪಾಯಿ ಪಾವ್ ಕಿಲೋ ರೀ ಗಿಡ ಗೋವಾದಾಗ.
ಆ ನೋಡಿ ಮಗ ಅಲ್ಲಿ ಹೆಂಗ್ ಹೊಂಟನು.
ಆದ್ರೆ ಕಾಯಿ ದೊಡ್ಡ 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 ಇರ್ತಾವ, ಒಂದ್ ಬುಡ್ಡಿಗೆ ಒಂದೇ ಕಾಯಿ ರೀ.
ಹ್ಮ್
ಹ್ಮ್ ಅರವತ್ತು ರೂಪಾಯಿಕ ಪಾವ್ ಕಿಲೋ ಕೊಡ್ತಾರ.
ನಾನು ನೂರು ರೂಪಾಯಿ ಒಂದು ತೊಂದ್ರೆ ಬಿಡ,
ಕಾಯಿ ಕಾಯಿ ಹರಿದ್ರಿಗ ಒಂದ್ ಇಸ್ ಕಾಯಿ ಹಾಕೋ ಅದ್ರೊಳಗ.
ಅದ ನೂರು ರೂಪಾಯಿ ಒಂದು ತೊಂದ್ರೆ ಬಿಡು, ಹತ್ತು ರೂಪಾಯಿ ಒಂದು ಇದು.
ಇದ್ರೆ ಬಾಟ್ಲಿ ಇಲ್ಲಿ ದೇಖೋ ಬಾಟಲಿ.
ಏ ಯಾಕಂದ್ರೆ ಇಲ್ಲ ಬಿಡ್ತ ನೋಡಿ ಗೆಬ್ಬಿಗೆ.
ಬಾ ಬಾ ಬಾರೆಪ್ಪ ಬಾ. ಈ ಬೋ
ಬಂದ್ ಇವಾಗ ಬಂದ.
ಅರಿರಿ ಅರಿರಿ ಬಡ ಬಡ ಅರಿರಿ. ಎಳೆ ಎಷ್ಟ್ ಚಂದ ಕಾಣ್ತಾವ, ಬಲ್ತು ಎಷ್ಟ್ ಚಂದ ಕಾಣ್ತಾವ ನೋಡಿ ಇದ್ರೊಳಗ.
ಹ್ಮ್
ನಂಗೆ ಎಳೆ ಒಂದ್ರ ಇಷ್ಟ ಭಾಳ. ತಿನ್ನಕತ್ತೇನಪ್ಪ ಮಣಿ ಪಾಪ. ತಂಗಿ ಕಿದ್ರೆ ತಂಗಿ ಶ್ರೀ
ಅದ ಕಾಲ್ ಹಾಕಿದ್ದು ಹಾಕ್ಬೇಕಿಲ್ಲ.
ಶ್ರೀ ತಂಗಿ ಎಲ್ಲದ? ಏ ಅಪ್ಪು ಶ್ರೀ ತಂಗಿ ಎಲ್ಲದ? ತಂಗಿ ಅರ್ಬಿ ಚೇಂಜ್ ಮಾಡತೈತಿ.
ಗೋಣ ಆಟ ಆಡಿದ್ಯಾರ ಒಂದು ಗೋಣ ಆಟ ಆಡಿದ ಏನದು ಅವನು ಬೈಲ್ಯಾರ.
ಆ ಯಾವ್ದು ಅವ್ನ್ ಚಡ್ಡಿ ಇಲ್ಲಲ್ಲ.
ಹ್ಮ್ ಹಾಕ್ರ ಒಂದ್ ಯಾರ ಆಟ ಅಲ್ಲ ತಟ್ ಪಟ್ ಹಾಕ ಕಡೆ ಜಗ್ಗಿ
ಶ್ರೀ ಕಡ್ಲೆ ಹರಿಯಪ್ಪ. ಓ ಮೊಣ್ಣು ಏನ್ ಹಾಕ್ಬೇಕ್ರಿ ಅಣ್ಣರಿ?
ಬರೋ ಹಾಕ ಏನಾಯ್ತು?
ಏನ್ ಹಾಕ್ಬೇಕ್ರಿ ಅಣ್ಣರಿ? ತಟ್ ಹಾಕ್ಬೇಕ್ರಿ? ಎಲ್ಲಿಗೆ ಹಾಕ್ಬೇಕ್ರಿ ತಟ್? ನೀವ್ ಅವ ಹಾಕೋತೀರೇನ್ರಿ?
ಯಾ ನಿಮ್ಮ ಮಗ ಹೇಳಾಕೈತಿ ನಾನು.
ಚೀ ಚೀ ಚೀ.
ನೀವು ಹಂಗಿರ್ ತಟ್ ಹಾಕ್ತಾವ ಇವಾಗ.
ಅವ್ ಕುದಿ ಬಾಳ ಆಗೈತೆ, ಅದಕ್ ಚಡ್ಡಿ ಹಾಕೊಂಡಿಲ್ಲ.
ಅಲ್ಲ ತಟ್ ಹಾಕ್ತಾವ ಇವಾಗ.
ಬಂಗಾರ ಗಿಣ್ಣಿದು, ಬಂಗಾರ ಗಿಣ್ಣಿದು.
ಎಲ್ಲಿ ಹತ್ತಂಗ ಹತ್ತ.
ಬರ್ರಿ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಕಡ್ಲಿ ಕಾಯಿ
ಐ ನೋಡು ಒಳ್ಳೆ ಹೊಡಿಲ್ಲ
ಸೂಪರ್. ಇವನ್ನ ಉಪ್ ಹುರ್ದ್ ಉಪ್ಪ ಚುರಿಬೇಕು.
ಎಲ್ಲ ನೀರ ಹಾಕಿ ಕುದಿಸಿ ಬಾಯಿ ಓದ್ತಿದ್ಯಲ್ಲ.
ಹ್ಞೂ ಅದು ಚಂದ ಆಗತ್ತಾ, ಒಂದ್ಸಲ ಮಾಡಿ ನೋಡ್ಬೇಕು.
ಹ್ಮ್ ಹ್ಮ್ ಆಯ್ತಾ.
ಇಲ್ಲಿ ಪಜ್ಜ ಪಜ್ಜ ಒಟ್ಟ ಮಾತಾಡೋದೇ ಇಲ್ರಿ ಗಣಸ. ಒಟ್ಟ ಮಾತಂದ್ರ ಗೊತ್ತಿಲ್ಲ ಪಜ್ಜಾಗ. ಗಣ ಸೂಕ್ಷ್ಮಿ ಏ ಅಲ್ಲ, ಏನ್ ಏನ್ ಬಾಯಿ ಸತ್ತ ದುಡಿಗಪ್ಪ, ಏನ್ ಬಾಯಿ ಸತ್ತ ಹುಡುಗ ಅಂತಾರ ಎಲ್ಲಾರು. ಅಮ್ಮ ನೋಡ್ರಿ ಫ್ರೆಂಡ್ಸ್, ನನ್ ನನ್ ವಿಡಿಯೋದಾಗ ಈ ಸಲ ಫಸ್ಟ್ ಟೈಮ್ ನಮ್ಮ ಶ್ರೀನಿಧಿ ಬರತ್ತಂಗ ಜಗ್ಗಾಡ್ಬಾರ್ದಪ್ಪ. ಸಾವಕಾಶ ಕುಂದ್ರ, ಒತ್ಕೋ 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 ಎಲ್ಲ. ಏ ಅಮ್ಮ ಟಾಟಾ ಆಯ್ ಉಪ್ಪ ಕೊಡು, ಉಪ್ಪ ಕೊಡು, ಅಲ್ಲೇ ಉಪ್ಪ ಕೊಡು. Very good. ಏ ಅಮ್ಮ ಶ್ರೀನಿಧಿ, ಏ ನಿಧಿ ಅಗ್ಲಿ ನಿಧಿ, ಏಯ್ ಏ ಅಮ್ಮ ಇದ್ರೊಳಗೆ ಹೆಂಗ್ ಕುಂತೈತಿ? ಯಾರ್ ನತ್ಕೊಂಡ ನಮ್ ಶಿರಿ? ಏನ್ ಮಾಡಕತ್ತ ನಮ್ ಶಿರಿ? ಗಾಬ್ರಿ ಬಿಟ್ಟೆ ತುಡುಗ್ ಫುಲ್. ಪಾಪ ಪಾಪ ನಿನಗೂ ತಂಗಿನ ಆಕಿ. ಹ್ಮ್ ಪಾಪ ಪಾಪ ಏನು ಪಾಪ ಪಾಪ ತಂಗಿ ತಂಗಿ
ತೂ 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 ತೂ.
ತಂಗಿ ಎಲ್ಲಾಗನ ಲಘು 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 ನಮ್ಮ ಮುಂದ. ಏ ಹೊಡ್ದಿ ಆಶ್ರೀ ಕಾತಿ. ಏ ಇನ್ನ ಪಾಪ ಪಾಪ ಇವ್ರ ಅಪ್ಪಾರ ಬಂದಿಲ್ಲ. ಫ್ರೆಂಡ್ಸ್ ನೋಡ್ರಿ, ಮತ್ತೆ ನಾನು ಕೋಳೂರೊಳಗೆ log ಸ್ಟಾರ್ಟ್ ಮಾಡೋ ಥರ ಆಯಿತು. ಮತ್ತು ಇವತ್ತು ಕೂಡ ಎಂಡ್ ಮಾಡೋಕ್ಕೂ ಟೈಮ್ ಆಯಿತು. ಸಿಕ್ಕಾಪಟ್ಟೆ ಇದು ಟಯರ್ಡ್ ಆಗಿವ್ರಿ, ಸುಳ್ಳಂತಲ್ಲ. ಹಾಗಾಗಿ ಒಂಚೂರು ಮಧ್ಯಾಹ್ನ ಮಲ್ಕೊಂಡ್ವಿ. ಹುಡುಗರು ಒಂಚೂರು ಕಿರಿ ಕಿರಿ ರೀ. ಓ ಮಲ್ಕೊಂಡ್ರೆ ಶ್ರೀ ಮಲ್ಕೊಳಕಿಲ್ಲ, ಶ್ರೀ ಮಲ್ಕೊಂಡ್ರೆ ಓ ಮಲ್ಕೊಳಕಿಲ್ಲ, ಇಬ್ಬರು ನಡ್ಬಾರ್ಕ ಶ್ರೀಗೆ ಜಗ ಗೊತ್ತಾಗೈತಿ. ಹಾಗಾಗಿ ಎಲ್ಲ ಮತ್ತೆ ಕೂಡ ಇವತ್ತು ಭಾಳ ಬ್ಯಾಸರ್ಸ್ಕೊಂಡಂಗೆ ಮಾಡಿದ್ರಿ ಹುಡುಗರ ಸಂಬಂಧ. ಇವ್ರಿಬ್ರು ಮುಗಿತನದ್ರಾಗ ಶ್ರೀನಿಧಿ ಆಕಿನೂ ಕೂಡ ಒಂದು ಇವ ಎರಡು ವಾರ ಆತಂತ ಇವಾಗ ಸರಿ ಮಲ್ಕೊಳ್ಳವಲ್ಲ ಅಂತ. ಇವ್ರಿಬ್ಬರದು ನೋಡಿ ಓಂಕಾರ್ರಿ ಮಾಡ್ಲಾರ್ದವ್ ಕೂಡ ಅವನು ಒಮ್ಮೆ ಯಾರು ಮಾತಾಡ್ಸಿದ್ರು ಸಾಕು ಹಿಂಗೆ ಮಾಡ್ತಾನೆ ಅಂತ ಈ ಥರ ಅವಂದು ಒಂದು ರೂಢಿ ಆದಂಗೆ ಐತಿ. ಸದ್ಯಕ್ಕೆ ಓಮ್ಮ ಮಕ್ಕೊಂಡನ್ರಿ. ನಮ್ಮ ಶ್ರೀ ಎದ್ದಾನ, ಕೈಯಾಕು ಏನು ನಡ್ಸ್ಯಾನ, ನಾನು ಕೂಡ. ಹಾಗಾಗಿ ವಿಡಿಯೋ ಎಂಡ್ ಮಾಡಿದ್ರ ಅನ್ಕೊಂಡು ಮತ್ತು ಚಲೋ ಮಾಡೀನಿ. ಹುಡುಗರ್ನ ಹಿಂಗೆ ಹಿಡ್ಕೊಂಡು ಮುಕ್ಕೊಳ್ಳೋದೈತಲ್ರಿ, ಭಾಳ ಕಷ್ಟ ರೀ. ನಿದ್ದೆ ಆಗಿಲ್ರಿ ನಮಗೆ ನಿನ್ನೆ. ಅದ್ರೊಳಗೆ ವಿಡಿಯೋ ಒಂದು ನೋಡಿರಲ್ರಿ ನೀವು, ಅವು ಒಂದಕ್ಕೆ ಒಯ್ದು ಅವ ಒಂದು ಗಣರಾಯ ಮಾಡಿದ್ನು. ಕಿಟಕಿ ತೆಗೆದ್ರ ಗಾಳಿ ಸಡನ್ ಬರ್ರ ಅನ್ನಂಗೆ ಬಡಿದ್ರಿ, ಎ ಸಿ ರೂಮಿಂದ್ಲಿಂತ ಹವಾ ಬಂದಂಗೆ. ಬಿಟ್ನಿ ಅಂತಂದ್ರೆ ಒಂಥರ ಒಳಗೆ ಸೂ ಇದ್ರದ್ದು ಓಂಕಾರ ಉಣ್ಲಿಲ್ಲ, ಸೆರೆಲಾಕ್ಸ್ ಕಲಸಿದ್ದೆಲ್ಲ ಬಸ್ ಕಿಟಕಿಯಲ್ಲಿಂತ ಚೆಲ್ಲಿದ. ಫಸ್ಟ್ ಟೈಮ್ ಎಷ್ಟು ಜೀವ ಚೂರು ಚೂರು ಅಂತಂದ್ರೆ ರೊಕ್ಕ ಕೊಟ್ಟು ತೊಗೊಂಬಂದಿದ್ರಿ, ಇಬ್ಬರು ತಿಂತಾರ ಸೆರೆಲಾಕ್ಸೇ ತಿನ್ಸಿದ್ರ ಅನ್ಕೊಂಡು ಏನೂ ಮಾಡಿದ್ದಿಲ್ಲ ನಾನು. ಅದನ್ನು ಒಂದು ಚಮಚನೂ ಅವರು ತಿನ್ಲಕ್ಕೆ ನೋಡಲಿಲ್ಲ.
ಹಾಗಾಗಿ ಇನ್ನೂ ಇವತ್ತು ಬಂದೀವಿ ಅಂತ ಅಂದ್ಕೊಂಡು ಏನೋ ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಮತ್ತು ಶ್ರೀನಿಧಿಗೆ ನಾನು ಹೊತ್ಕೊಳ್ಳೋದು ಅದೆಲ್ಲ ಮಾಡಲಿಲ್ಲ ರೀ. ಯಾಕಂತಂದ್ರೆ ಬ್ಯಾಗ್ ಅದೇನು ಕಿತ್ತಾಡಿಲ್ಲ ನಾನು ಸದ್ಯಕ್ಕೆ. ಅಕ್ಕಿಗೆ ತಂದಿರೋಂಥ ಡ್ರೆಸ್ಸನ್ನು ಕೊಟ್ಟಿಲ್ಲ. ನಾಳೆ ಕೊಟ್ಟು ಆಕಿನ ತಗೊಂಡು ನಾನು ವಿಡಿಯೋದಾಗ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಅಂತ ಅಂದ್ಕೊಂಡು ಅಂದ್ಕೊಂಡೀನಂತ. ನಾಳೆ ಮತ್ತೆ ಸಿಗುನಂತಾರೆ. ಅಲ್ಲಿವರೆಗೂ ಇವತ್ತಿನ ನೋಡೋಕೆ ಬಾಯ್ ಹೇಳ್ತೀನಿ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋದಾಗ ಸಿಗುನಂತ. ಬಾಯ್.